Hello hi, it's Sunday morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಸಂಡೇ ಅಂದಿದ ತಕ್ಷಣ ನಾನ್ ವೆಜ್ ಇರಲೇಬೇಕಲ್ವ? ಇವತ್ತು ಮೊಟ್ಟೆ ಕೋಳಿಯನ್ನು ತಂದಿದ್ದಾರೆ. ಮೊಟ್ಟೆ ಕೋಳಿಯನ್ನು ಹಾಕಿ ಒಂದೊಳ್ಳೆ ಸಾಂಬಾರನ್ನು ಮಾಡ್ತೀನಿ. ಹಾಗೆ ಲಿವರು ಗುಂಡ್ಕಾಯನ್ನು ಕೂಡ ತಂದಿದ್ದಾರೆ. ಅದನ್ನು ಫ್ರೈ ಮಾಡಿ ಮಕ್ಕಳಿಗೆ ಒಂದಷ್ಟು ಕಬಾಬ್ನ ಹಾಕ್ಕೊಡ್ತೀನಿ. ನನ್ನ ಈ ಸಂಡೇ ಒಂದೊಳ್ಳೆ ನಾನ್ ವೆಜ್ ಅಡುಗೆಯಿಂದ ಶುರುವಾಗ್ತಿದೆ. ನಿಮ್ಮ ಸಂಡೇ ಹೇಗೆ ಶುರುವಾಗಿದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮೊಟ್ಟೆ ಕೋಳಿ ಸಾಂಬಾರು ಮಾಡಲಿಕ್ಕೆ ನೋಡಿ ನಾನು ಮಸಾಲೆಗೆ ಏನೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಕಾಯಿ ತುರಿ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ, ಪುದೀನ, ಚಕ್ಕೆ, ಲವಂಗ, ಏಲಕ್ಕಿ, ಶಾಜೀರಿಗೆ, ನಾಲ್ಕು ಕಾಳುಮೆಣಸನ್ನು ಸಹ ತೊಗೊಂಡಿದ್ದೀನಿ. ಸೊ ಗಸಗಸೆಯನ್ನು ಸಹ ಆ್ಯಡ್ ಮಾಡ್ಕೊಳ್ಳಿ. ಮನೆಯಲ್ಲಿ ಖಾಲಿ ಆಗಿತ್ತು, ಸೊ ಹಾಗಾಗಿ ನಾನು ಹಾಕ್ತಿಲ್ಲ. ಗಸಗಸೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಟೇಸ್ಟು. ಕೊತ್ತಂಬರಿ, ಪುದೀನ ಬಿಟ್ಟು ಬಾಕಿದೆಲ್ಲ ಇಂಗ್ರೀಡಿಯೆಂಟ್ಸ್ನ ಒಂದು ಬಾಣಲೆಗೆ ಹಾಕ್ಕೊಂಡು ಎಣ್ಣೆಯಲ್ಲಿ ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಕೊತ್ತಂಬರಿ ಪುದೀನ ನಾವು ಹಸಿದ ಹಾಗೆ ರುಬ್ಲಿಕ್ಕೆ ಹಾಕ್ಕೊಳ್ಳೋಣ. ಲೋ ಫ್ಲೇಮ್ನಲ್ಲಿಟ್ಟು ನಾವು ಒಂದು ಹತ್ತು ನಿಮಿಷ ಹುರ್ಕೊಳ್ಳೋಣ ಎಣ್ಣೆಯಲ್ಲಿ. ತುಂಬ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ, ಟೊಮೊಟೊ ಎಲ್ಲ ಒಂದು ಸ್ವಲ್ಪ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಹತ್ತು ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ ನಂತರ ನೋಡಿ ಈಗ ಫ್ಲೇಮ್ನ ಆಫ್ ಮಾಡಿ ಕೊತ್ತಂಬರಿ ಪುದೀನನ ಹಾಕಿ ರುಬ್ಕೊಳ್ತಿದ್ದೀನಿ ಮಸಾಲೆಯನ್ನು. ನಂತರ ಈ ಕಡೆ ನಾನು ಕುಕ್ಕರ್ನ ಇಟ್ಟಿದ್ದೀನಿ ಸಾಂಬಾರಿಗೋಸ್ಕರ, ಆ ಕಡೆ ಫ್ರೈಗೋಸ್ಕರ ನಾನು ಬಾಣಲೆಯನ್ನು ಇಟ್ಟಿದ್ದೀನಿ. ಎರಡಕ್ಕೂ ಎಣ್ಣೆನ ಹಾಕಿ ಎರಡಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಸೊ ನಂತರ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಈ ಕಡೆ ಮೊಟ್ಟೆ ಕೋಳಿ ಮಾಂಸವನ್ನು ಹಾಕ್ಕೊಳ್ತಿದ್ದೀನಿ, ಆ ಕಡೆ ಲಿವರ್ ಗುಂಡ್ಕಾಯನ್ನು ಹಾಕ್ಕೊಳ್ತಿದ್ದೀನಿ. ಫ್ರೈಗೂ ಮತ್ತು ಸಾಂಬಾರಿಗೂ ಎರಡಕ್ಕೂ ಸೇರಿ ನಾನು ಒಂದೇ ಮಸಾಲೆಯನ್ನು ರುಬ್ಕೊಂಡಿದ್ದೀನಿ. ಫ್ರೈಗೆ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ತೀನಿ ಮಸಾಲೆ, ಸೊ ಸಾಂಬಾರಿಗೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ. ಈಗ ಅರಿಶಿನವನ್ನು ಹಾಕ್ಕೊಳ್ತಿದ್ದೀನಿ. ಸಾಂಬಾರಿಗೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ದೀನಿ ಅರಿಶಿನ. ಸೊ ಅದನ್ನೇ ತೊಳಿತಿದ್ದೀನಿ. ಒಂದು ಚಿಕನ್ ಪೀಸ್ ಮೇಲೆ ಸ್ವಲ್ಪ ಜಾಸ್ತಿನೇ ಬಿದ್ದಿತ್ತು, ಆ ಚಿಕನ್ ಪೀಸ್ನ ತೊಳಿತಿದ್ದೀನಿ. ಯಾಕಂದರೆ ಅರಿಶಿನ ತುಂಬ ಜಾಸ್ತಿ ಆದರೆ ಮತ್ತೆ ಕಹಿ ಬಂದುಬಿಡುತ್ತೆ ಸಾಂಬಾರೆಲ್ಲ. ಸೊ ಚೂರು ಚೂರು ಹಾಕ್ಕೊಬೇಕು ನೋಡ್ಕೊಂಡು ಅರಿಶಿನ. ಈಗ ಒಂದು ಫೈವ್ ಮಿನಿಟ್ಸ್ ಹಾಗೆ ನಾನು ಎಣ್ಣೆಲಿ ಹುರ್ಕೊಳ್ಳೋಣ. ಅರಿಶಿನ ಎಲ್ಲ ಮಾಂಸಕ್ಕೆ ಹಿಡೀಲಿ, ಕಲರ್ ಚೆನ್ನಾಗಿ ಬರುತ್ತೆ. ನಂತರ ನಾನಿಲ್ಲಿ ಮಸಾಲೆಯನ್ನು ಹಾಕ್ಕೊಳ್ತಿದ್ದೀನಿ. ರುಬ್ಕೊಂಡಿದ್ವಲ್ವ ಆ ಮಸಾಲೆಯನ್ನು ನಾನು ಒಂದೆರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟೇ ಹಾಕ್ತಿರೋದು ಫ್ರೈಗೆ, ಬಾಕಿದೆಲ್ಲ ನಾನು ಸಾಂಬಾರಿಗೆ ಹಾಕ್ಕೊಳ್ತಿದ್ದೀನಿ. ಸೊ ನಂತರ ಖಾರದ ಪುಡಿಯನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ನಾವು ಒಣಮೆಣ್ಸಿನ್ಕಾಯಿ ಸಹ ಯೂಸ್ ಮಾಡ್ತಿರ್ತೀವಿ. ಸೊ ನಾನೀಗ ಫ್ರೈಗೆ ಒಂದು ಸ್ವಲ್ಪ ಗರಂ ಮಸಾಲ ಮತ್ತು ಚಿಕನ್ ಫ್ರೈ ಮಸಾಲಾನ ಹಾಕ್ಕೊಳ್ತಿದ್ದೀನಿ. ಸೊ ಸಾಂಬಾರಿಗೆ ನಾನು ಏನು ರುಬ್ಕೊಂಡಿದ್ದೀನೋ ಆ ಮಸಾಲೆ ಮಾತ್ರ ಹಾಕ್ಕೊಳ್ತಿದ್ದೀನಿ. ಸೊ ಎರಡೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರಬೇಕಲ್ವ ಟೇಸ್ಟು. ಸೊ ಹಾಗಾಗಿ ನಾನು ಗರಂ ಮಸಾಲ ಮತ್ತು ಚಿಕನ್ ಮಸಾಲವನ್ನು ಓನ್ಲಿ ಫ್ರೈಗೆ ಮಾತ್ರ ಹಾಕ್ಕೊಳ್ತಿದ್ದೀನಿ. ಸಾಂಬಾರಿಗೆ ಯಾವುದೇ ರೀತಿಯ ಸ್ಪೈಸಸ್ ಪುಡಿನ ಯೂಸ್ ಮಾಡ್ತಿಲ್ಲ. ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಲಸಿಟ್ಟಿದ್ದೀನಿ. ಸೊ ಫ್ರೈ ಆಗ್ತಿದೆ. ಈಗ ನಾವು ಮೊಟ್ಟೆ ಕೋಳಿ ಮಾಂಸವನ್ನು ಏಳರಿಂದ ಎಂಟು ವಿಸಿಲ್ ಕೂಗಿಸ್ಕೊಳ್ಳೋಣ. ಸೊ ಕಬಾಬ್ನ ಸಹ ಹಾಕ್ಕೊಡ್ತಿದ್ದೀನಿ ಮಕ್ಕಳಿಗೆ. ಈ ಕಬಾಬ್ನ ಹಾಕಿದ್ರೆ ಮಕ್ಕಳಂತೂ ಊಟನೇ ಮಾಡೋದಿಲ್ಲ, ಈ ಕಬಾಬಲ್ಲೇ ಅರ್ಧ ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ಟಿರ್ತಾರೆ. ಅಡುಗೆನೂ ಸಹ ಮುಗಿಸಿ ಸೊ ಮನೆ ಕೆಲಸ ಎಲ್ಲ ಮುಗಿಸಿ ಊಟನೂ ಸಹ ಮಾಡ್ಕೊಂಡ್ವಿ. ಲಕ್ಕಿ ಕಾಲಲ್ಲಿರೋ ಕಾಲ್ಗೆಜ್ಜೆಯಲ್ಲೆಲ್ಲ ಗೆಜ್ಜೆ ಎಲ್ಲ ಉದ್ರೋಗಿದೆ. ಸೊ ಹಾಗಾಗಿ ಚೈನ್ ಮಾಡಿಸೋಣ ಅಂತ ಹೇಳಿ ಕಾಲ್ಗೆಜ್ಜೆ ಕಾಲು ಚೈನು ಎಲ್ಲದನ್ನು ತೆಗಿತಿದ್ದೀನಿ. ಅವನು ಎದ್ದಾಗ ಕಾಲನ್ನು ಮುಟ್ಲಿಕ್ಕೆ ಸಹ ಬಿಡೋದಿಲ್ಲ, ಇನ್ನು ಕಾಲು ಚೈನ್ ತೆಗೆಯೋದಿರಲಿ. ಸೊ ಹಾಗಾಗಿ ಅವನನ್ನು ಮಲಗಿಸಿ ನಾವು ಕಾಲು ಚೈನು ಮತ್ತು ಕಾಲ್ಗೆಜ್ಜೆ ಎಲ್ಲ ತೆಗಿತಿದ್ವಿ. ಸೊ ಕಾಲು ಚೈನು ಕಾಲ್ಗೆಜ್ಜೆ ತೆಗ್ದಿದ ನಂತರ ನೋಡಿ ಲಕ್ಕಿ ಕಾಲು ಎಷ್ಟು ಚೆಂದ ಇದೆ. ಸೊ ನಮ್ಮ ಪುಟಾಣಿ ಕಾಲು ಈಗ ನೋಡಿ, ನಮ್ಮ ಪುಟಾಣಿ ಕಾಲು ಖಾಲಿ ಖಾಲಿ ಅನ್ನಿಸ್ತಿದೆ. ಸೊ ಬಟ್ ನನಗಂತೂ ಮುದ್ದು ಮುದ್ದು ಅನ್ನಿಸ್ತಿದ್ದ ನಿಜವಾಗ್ಲೂ. ಕಾಲು ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿತ್ತು ಗೊತ್ತಾ. ಅವನು ಕಾಲನ್ನು ಟಚ್ ಮಾಡ್ಕೊಂಡು ನೋಡ್ಕೊಳ್ತಿದ್ದ, ಎಲ್ಲೋಯ್ತು ನನ್ನ ಗೆಜ್ಜೆ ಎಲ್ಲೋಯ್ತು ಅಂತ ಒಂದು ಸ್ವಲ್ಪ ಹೊತ್ತು. ಸೊ ಬನ್ನಿ ಈಗ ಲಕ್ಕಿಗೆ ಹೊಸ ಕಾಲ್ಗೆಜ್ಜೆ ತಂದಿದ್ದೀನಿ, ಹೇಗಿದೆ ಅಂತ ನೋಡಿ. ಲಕ್ಕಿ ಕಾಲಲ್ಲಿ ಮೂರು ಜೊತೆ ಇತ್ತು, ಒಂದು ಜೊತೆ ಕಾಲು ಚೈನು ಮತ್ತು ಎರಡು ಜೊತೆ ಕಾಲ್ಗೆಜ್ಜೆ ಇತ್ತು. ಸೊ ಸಿಂಪಲ್ಲಾಗಿ ಈ ಸಲ ನಾನು ಒಂದೇ ಕಾಲ್ಗೆಜ್ಜೆಯನ್ನು ಹಾಕ್ತಿದ್ದೀನಿ. ನೋಡಿ ಲಕ್ಕಿಗೆ ತೊಗೊಂಬಂದಿರೋ ಹೊಸ ಕಾಲ್ಗೆಜ್ಜೆ ನನಗಂತೂ ಡಿಸೈನ್ ಸೂಪರ್ ಅನ್ನಿಸ್ತು. ಸೊ ನಾನು ಡಿಸೈನ್ ನೋಡಿನೇ ತೊಗೊಂಡಿದ್ದು, ಮತ್ತು ಗಟ್ಟಿನೂ ಇದೆ, ಸ್ವಲ್ಪ ತೂಕನೂ ಇದೆ, ಇದು ತುಂಬಾ ಚೆನ್ನಾಗಿದೆ. ಸೊ ಅವನಿಗೆ ಕಾಲ್ಗೆ ಹಾಕಿ ನೋಡೋಣ. ನಮ್ಮ ಲಕ್ಕಿಗಂತೂ ತುಂಬಾ ಇಷ್ಟ ಈ ಥರದ್ದೆಲ್ಲ ಹಾಕಿಸ್ಕೊಳ್ಳಿಕ್ಕೆ, ಅವ್ನು ಇಷ್ಟಪಟ್ಟು ಹಾಕಿಸ್ಕೊಳ್ತಾನೆ. ಲಕ್ಕಿ ಕೈಲಿರೋ ಬಳೆ ಮತ್ತು ಕಾಲು ಚೈನು ಕಾಲು ಗೆಜ್ಜೆ ಇದನ್ನೆಲ್ಲ ಹಾಕ್ತೀವಲ್ವ, ಅದು ತುಂಬ ಬೇಗನೆ ಕಪ್ಪಾಗ್ಬಿಡುತ್ತೆ. ನಾನು ಅಂದ್ಕೊಂಡೆ ಬೆಳ್ಳಿ ಸ್ವಲ್ಪ ಚೆನ್ನಾಗಿಲ್ವೇನೋ ಅಂದ್ಕೊಂಡೆ. ಒಡವೆ ಅಂಗಡಿಯವ್ರನ್ನ ಸಹ ನಾನು ಕೇಳಿದೆ, ಹಾಗೆ ಬೆಳ್ಳಿ ಕ್ವಾಲಿಟಿ ಇಲ್ಲ ಅನಿಸುತ್ತೆ. ಸೊ ನಮ್ಮ ಪಾಪುಗೆ ಕಾಲ್ಗೆಜ್ಜೆ ಕಾಲು ಚೈನು ಮತ್ತು ಕೈಯಲ್ಲಿ ಹಾಕಿರೋ ಬಳೆ ಸಹ ಸ್ವಲ್ಪ ಕಪ್ ಕಪ್ ಆಗ್ಬಿಡುತ್ತೆ ಸ್ವಲ್ಪ ಬೇಗನೆ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು ಇಲ್ಲ ಇಲ್ಲ ಆ ರೀತಿ ಎಲ್ಲ, ಮತ್ತು ನಮ್ಮ ಕಾಲಲ್ಲಿ ನಮ್ಮ ಅಕ್ಕನ ಕಾಲಲ್ಲಿ ಇರೋ ಕಾಲ್ಗೆಜ್ಜೆ ಎಲ್ಲ ಅವ್ರ ಅಂಗಡಿಯಲ್ಲೇ ತೊಗೊಂಡಿರೋದು, ಅದೆಲ್ಲ ಚೆನ್ನಾಗಿದೆ. ಬಟ್ ಲಕ್ಕಿಗೆ ಮಾತ್ರ ಆಗಾಗುತ್ತೆ. ಅದಕ್ಕೆ ಅವ್ರು ಕೊಟ್ಟಿರೋ ರೀಸನ್ ಏನಂದರೆ ಸ್ವೆಟ್ಟು ಚೆನ್ನಾಗಿರಲ್ಲ ಕೆಲವೊಬ್ರದ್ದು, ಸ್ವೆಟ್ಟಲ್ಲಿ ಉಪ್ಪಿನಾಂಶ ತುಂಬಾ ಜಾಸ್ತಿ ಇದ್ದರೆ ಕೂಡ ಕಾಲ್ಗೆಜ್ಜೆ ಕೈ ಬಳೆ ಎಲ್ಲ ಕಪ್ಪಾಗುತ್ತೆ, ಆಗಾಗ ತೆಗೆದು ನೀವು ವಾಶ್ ಮಾಡಿ ಹಾಕ್ತೀರಿ ಅಂತ ಹೇಳಿದ್ರು. ಹಾಗೆ ಮನೆಗೆ ಒಂದಷ್ಟು ರೇಷನ್ ಬೇಕಿತ್ತು, ಹಾಗಾಗಿ ಡಿಮಾರ್ಟ್ಗೂ ಸಹ ಹೋದ್ವಿ. ಅಲ್ಲಿ ಹೋದರೆ ಯಪ್ಪ ಎಷ್ಟೊಂದು ರಶ್ ಇತ್ತು ಗೊತ್ತಾ, ಫುಲ್ ಜನ ಜನ ಜನ, ನಿಂತ್ಕೊಳ್ಳೋಕ್ಕೂ ಸಹ ಜಾಗನೇ ಇರಲಿಲ್ಲ. ಲಕ್ಕಿನ ಬೇರೆ ನಾವು ಮಲಗಿಸ್ಬಿಟ್ಟು ಹೋಗಿದ್ವಿ, ಸ್ವಲ್ಪ ಬೇಗ ಬರಬೇಕು ಅಂತ ಹೋದ್ವಿ. ಬಟ್ ಡಿ ಮಾರ್ಟ್ ಒಳಗಡೆ ಹೋಗ್ಬಿಟ್ವಿ, ಫುಲ್ ಜನ, ಏನು ಮಾಡೋದು ಅಂತ ಹೇಳಿ ಅರ್ಧಂಬರ್ಧ ರೇಷನ್ನ ತಗೊಂಡು ಸ್ವಲ್ಪ ಬೇಗನೆ ವಾಪಸ್ಸಾದ್ವಿ. ಸೊ ಅಲ್ಲಿ ಓಡಾಡಿ ಓಡಾಡಿ ಓಡಾಡೋದಕ್ಕಿಂತ ಅಲ್ಲಿ ನಿಂತಿದ್ದೇ ಜಾಸ್ತಿ. ನಾನು ಹೇಳಿಲ್ವ, ಕಾಲು ಇಡ್ಲಿಕ್ಕೂ ಸಹ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ಈಗ ಬೇರೆ ಮನೇಲಿ ಇದ್ದು ಇದು ರೂಢಿ ಆಗಿದೆ ಅಲ್ವಾ ಎರಡು ವರ್ಷದಿಂದ. ಸೊ ತುಂಬ ಹೊತ್ತು ನಿಂತ್ಕೊಳ್ಳೋದೇ ಆಗಲಿ ಓಡಾಡೋದೇ ಆಗಲಿ ಮಾಡಿದ್ರೆ ಕಾಲು ತುಂಬ ನೋವು ಬರುತ್ತೆ. ಸೊ ಇವತ್ತು ಸಹ ನನಗೆ ಅದೇ ರೀತಿ ಆಗಿದೆ, ಕಾಲಂತೂ ಎಳಿತಾನೇ ಇದೆ, ನನಗಂತೂ ಯಾವಾಗ ಮಲಗ್ತೀನೋ ಅನ್ನಿಸ್ತಿದೆ. ಸೊ ಹಾಗಾಗಿ ಆಯುಷ್ ಎಲ್ಪ್ ತಗೊಂಡು ಇವತ್ತು ಎಲ್ಲ ರೇಷನ್ನು ಸಹ ಜೋಡಿಸ್ಕೊಳ್ತಿದ್ದೀನಿ. ಸೊ ಒಂದಷ್ಟು ಐಟಮ್ಸ್ನ ಅವನು ಜೋಡಿಸ್ಕೊಳ್ತಿದ್ದಾನೆ. ಕಿಚನಿಂದು ಪಾಪ ಬೇಳೆ ಕಾಳು ಇದನ್ನೆಲ್ಲ ಎಲ್ಲೆಲ್ಲಿ ಇಡಬೇಕು ಅನ್ನೋದು ಗೊತ್ತಿಲ್ಲ, ಅದನ್ನು ನಾನೇ ಜೋಡಿಸ್ಕೊಳ್ಬೇಕು. ಹಾಗೆ ಲಕ್ಕಿಗೆ ಪ್ಯಾಂಪರ್ಸು ಕೂಡ ತೊಗೊಂಬಂದ್ವಿ. ಈ ಪ್ಯಾಕಲ್ಲಿ ಫಿಫ್ಟಿ ಫೋರ್ ಪ್ಯಾಂಪರ್ಸ್ ಇರುತ್ತೆ. ಸೊ ಇದರ ರೇಟ್ ಬಂದು nine forty nine rupees. But ಈ ಸಲ ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ ನಮಗೆ ಸಿಕ್ತು. ಸೊ ಫಿಫ್ಟಿ ಪರ್ಸೆಂಟ್ ಕಟ್ಟಾಗಿ ನಮಗೆ ಫೋರ್ ಸೆವೆಂಟಿ ಫೋರ್ ರುಪೀಸ್ಗೆ ನಮಗೆ ಸಿಕ್ತು. ಫಿಫ್ಟಿ ಫೋರ್ ಪ್ಯಾಂಪರ್ಸ್ ಇರುತ್ತೆ. ಸೊ ಎಷ್ಟೊಂದು ಲಾಭ ಆಯ್ತಲ್ವ. ಕೆಲವೊಂದು ಐಟಮ್ಸು ಡಿಮಾರ್ಟಲ್ಲಿ ನೋಡಿ ಈ ರೀತಿ ನಮಗೆ ಆಫರಲ್ಲಿ ಸಿಗೋದ್ರಿಂದ ನಮಗೂ ಸಹ ಉಳಿತಾಯ ಆಗುತ್ತೆ. ನಿಧಾನವಾಗಿ ಕ್ಯಾಲ್ಕುಲೇಟ್ ಮಾಡಿಕೊಂಡು ನೋಡಿ ತೊಗೊಬೇಕು. ಅಡುಗೆಗೆ ಬಳಸೋ ಎಣ್ಣೆ, ಬಿಸ್ಕೆಟ್ಸು, ಚಾಕ್ಲೇಟ್ಸು, ಪರ್ಫ್ಯೂಮ್ಸು, ಪೌಡರ್ಸು ಮತ್ತು ಕ್ರೀಮ್ಸು ಇದೆಲ್ಲ ನಮಗೆ ಆಫರಲ್ಲೇ ಸಿಗುತ್ತೆ. ಸ್ವಲ್ಪ ಜಾಸ್ತಿ ಕಾಸ್ಟ್ಲಿ ಅನ್ನೋದಾದರೆ ರೇಷನ್ ಐಟಮ್ಸು ಮತ್ತು ಬಟ್ಟೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಸೊ ನೋಡಿಕೊಂಡು ತೊಗೊಬೇಕು. ಹಾಗೆ ಒಂದು ಸ್ವಲ್ಪ ಅಕ್ಕಿನ ಕ್ಲೀನ್ ಮಾಡ್ಕೊಬೇಕಿತ್ತು, ಅಕ್ಕಿನ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಮಿಸ್ ಮಾಡದೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you.